ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ Lokayukta ಶಾಕ್. ಬೆಂಗಳೂರು ಸೇರಿ ಒಟ್ಟು ಎಂಟು ಜಿಲ್ಲೆಗಳಲ್ಲಿ Lokayukta ದಾಳಿಯನ್ನ ನಡೆಸಿದೆ. ಮುಂಜಾನೆ ಕಣ್ಬಿಡೋಕ್ ಮುಂಚೆನೆ ಭ್ರಷ್ಟರಿಗೆ Lokayukta ಶಾಕ್ ನೀಡಿದೆ. ಬೆಂಗಳೂರು, ಹಾಸನ, ಉಡುಪಿ, ಚಿತ್ರದುರ್ಗ, ಹಾವೇರಿ, ದಾವಣಗೆರೆ, ಕಲಬುರಗಿ, ಬಾಗಲಕೋಟೆಯಲ್ಲಿ Lokayukta ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಲ್ಲಿ ಮೂರು ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಲೋಕ ದಾಳಿಯಾಗಿದೆ. ಮಲ್ಸಂದ್ರದ ಮೆಟರ್ನಿಟಿ ಆಸ್ಪತ್ರೆಯ ಮೆಡಿಕಲ್ ಆಫೀಸರ್ ಮನೆ ಮೇಲೆ ಲೋಕ ರೇಡ್ ನಡೆದಿದೆ. ಮೆಡಿಕಲ್ ಆಫೀಸರ್ ಮಂಜುನಾಥ್ ಜಿ ಅವರ ಮನೆ ಮೇಲೆ Lokayukta ರೇಡ್ ಮಾಡಿದೆ. ಇನ್ನು S S L C board director V Sumangala ಅವರ ಮನೆ ಮೇಲೂ ಕೂಡ Lokayukta ದಾಳಿಯನ್ನು ನಡೆಸಿದೆ. Karnataka board of secondary education director V Sumangala. ಇನ್ನು ಬಿಎಂಆರ್ಸಿಎಲ್ ವಿಶೇಷ ಭೂಸ್ವಾಧೀನ ಸರ್ವೇಯರ್ ಎನ್ ಕೆ ಗಂಗಾ ಮಾರಿಗೌಡ ಅವರ ಮನೆ ಮೇಲೂ ಕೂಡ ರೋ ಲೋಕ ರೇಡ್ ನಡೆಸಿದೆ. ಹೊಳಲ್ಕೆರೆ ಕೃಷಿ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಚಂದ್ರಕುಮಾರ್ ಅವರ ಮನೆ ಮೇಲೆ ಕೂಡ ದಾಳಿ ನಡೆದಿದೆ. ಇನ್ನು ಚಂದ್ರಕುಮಾರ್ಗೆ ಸೇರಿದಂಥ ಎರಡು ಮನೆ ಕಚೇರಿ ಮೇಲೆ Lokayukta ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಇನ್ನು ಚಿತ್ರದುರ್ಗದ ತರಳಬಾಳು ನಗರದಲ್ಲಿರ್ತಕ್ಕಂಥ ಚಂದ್ರಕಾಂತ್ ಮನೆ ಅದು. ಚಿತ್ರದುರ್ಗದ ಕೃಷಿ ಇಲಾಖೆ ಕಚೇರಿಯಲ್ಲಿ ದಾಖಲೆ ಪರಿಶೀಲನೆ ನಡೀತಾ ಇದೆ. ಇನ್ನು ಹೊಳಲ್ಕೆರೆ ತಾಲೂಕಿನ ಟಿ ನುಲೆನೂರು ಗ್ರಾಮದ ಮನೆಯಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಇನ್ನು ಆದಾಯ ಮೀರಿ ಅಕ್ರಮ ಆಸ್ತಿ ಗಳಿಕೆ ಹಿನ್ನೆಲೆಯಲ್ಲಿ Lokayukta ಅಧಿಕಾರಿಗಳು ಈ ಒಂದು ದಾಳಿಯನ್ನ ನಡೆಸಿದ್ದಾರೆ. Lokayukta ಎಸ್ ಪಿ ವಾಸುದೇವ್ ರಾಮ್ ನೇತೃತ್ವದಲ್ಲಿ ಭ್ರಷ್ಟರ ಮನೆ ಮೇಲೆ ದಾಳಿ ನಡೆದಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಚಿತ್ರದುರ್ಗದಲ್ಲಿ ಲೋಕ ದಾಳಿ ಮಾಡಿರತಕ್ಕಂಥ ಸಂದರ್ಭದಲ್ಲಿ ಆಗಿರತಕ್ಕಂಥ ಒಂದು ದೃಶ್ಯ. ಎಸ್, ಇನ್ನೊಂದು ಕಡೆ ದಾವಣಗೆರೆಯಲ್ಲೂ ಕೂಡ ಲೋಕ ದಾಳಿಯನ್ನ ನಡೆಸಿದೆ. ಎಲ್ಲ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಈಗ ದಿಢೀರಂತೆ ಬೆಳ್ಳಂಬೆಳಗ್ಗೆ ಇನ್ನೇನು ಕಂಡ್ಬಿಡಬೇಕು, Lokayukta ಅಧಿಕಾರಿಗಳು ಮನೆ ಮುಂದೆ ನಿಂತಿದ್ದಾರೆ. ಎಲ್ಲರೂ ಶಾಕ್. ಒಟ್ಟು ಬೆಂಗಳೂರು ಸೇರಿ ಎಂಟು ಜಿಲ್ಲೆಗಳಲ್ಲಿ Lokayukta ದಾಳಿಯನ್ನ ನಡೆಸಿದೆ. ಬೆಂಗಳೂರು, ಹಾಸನ, ಉಡುಪಿ, ಚಿತ್ರದುರ್ಗ, ಹಾವೇರಿ, ದಾವಣಗೆರೆ, ಕಲಬುರಗಿ, ಬಾಗಲಕೋಟೆ ಎಲ್ಲಾ ಕಡೆ Lokayukta ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಆದಾಯಕ್ಕೂ ಮೀರಿ ಗಳಿಸಿರ್ತಕ್ಕಂಥ ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತ ಯಾವಾಗ ಗೊತ್ತಾಯ್ತು, ತಕ್ಷಣ ಅಲರ್ಟ್ ಆದಂತಹ Lokayukta ಅಧಿಕಾರಿಗಳು ದಿಢೀರಂತ ಇಷ್ಟು ಅಧಿಕಾರಿಗಳ ಮನೆ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಲ್ಲಿ ಮೂರು ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ದಾಳಿ ನಡೆದಿದೆ. ಇನ್ನು ಮಲ್ಲಸಂದ್ರದ ಮೆಟರ್ನಿಟಿ ಆಸ್ಪತ್ರೆಯ ಮೆಡಿಕಲ್ ಆಫೀಸರ್ ಮಂಜುನಾಥ್ ಜಿ ಅವರ ಮನೆ ಮೇಲೂ ಕೂಡ ದಾಳಿಯನ್ನ ನಡೆದಿದ್ದ ನಡೆಸಿದ್ದಾರೆ. ಇನ್ನು S S L C board director, Karnataka board of secondary education ಅಂದ್ರೆ K S E B director Sumangala ಅವರ ಮನೆ ಮೇಲೂ ಕೂಡ ದಾಳಿ ನಡೆದಿದೆ. ಬಿಎಂಆರ್ಸಿಎಲ್ ವಿಶೇಷ ಭೂಸ್ವಾಧೀನ surveyor N K Ganga Marigowda ಅವರ ಮನೆ ಮೇಲೂ ಕೂಡ Lokayukta ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಹೊಳಲ್ಕೆರೆ ಕೃಷಿ ಇಲಾಖೆ ಅಸಿಸ್ಟೆಂಟ್ ಡೈರೆಕ್ಟರ್ ಚಂದ್ರಕುಮಾರ್, ಆ ಚಂದ್ರಕುಮಾರ್ ಅವರಿಗೆ ಸೇರಿದಂತಹ ಎರಡು ಮನೆ, ಕಚೇರಿ ಎಲ್ಲದರ ಮೇಲೆ ಕೂಡ ದಾಳಿಯನ್ನ ನಡೆಸಿದ್ದಾರೆ Lokayukta ಅಧಿಕಾರಿಗಳು. ದಾಖಲೆಗಳನ್ನ ಪರಿಶೀಲಿಸ್ತಕ್ಕಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಆದಾಯಕ್ಕೂ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಏನೇನಿದೆ ಎಲ್ಲವನ್ನ ಬಯಲು ಮಾಡೋದಕ್ಕೆ ಈಗ Lokayukta ಅಧಿಕಾರಿಗಳು ದಾಳಿಯನ್ನ ನಡೆಸಿ ದಾಖಲೆಗಳನ್ನ ಪರಿಶೀಲಿಸುವಂತಹ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. Lokayukta ಎಸ್ ಪಿ ವಾಸುದೇವ್ ರಾಮ್ ಅವರ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. ಇವತ್ತು ಬೆಂಗಳೂರು ಸೇರಿ ಒಟ್ಟು ಎಂಟು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ದಾಳಿಯನ್ನ ನಡೆಸಿರ್ತಕ್ಕಂಥ Lokayukta ಅಧಿಕಾರಿಗಳು. ಎಸ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇವರು S S L C board director ಅಂದ್ರೆ Karnataka board of secondary education K S E B director V Sumangala ಇವರ ಮನೆ ಮೇಲೂ ಕೂಡ ದಾಳಿ ನಡೆಸಿದ್ದಾರೆ Lokayukta ಅಧಿಕಾರಿಗಳು. ಅವರ ಮನೆ ಆಗಿರ್ಬೋದು, ಅವರ ಕಚೇರಿ ಆಗಿರ್ಬೋದು, ಏನು ಆದಾಯಕ್ಕೂ ಮೀರಿದ ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ದಾಖಲೆ ಸಮೇತ ಪರಿಶೀಲನೆ ನಡೆಸ್ತಾ ಇದ್ದಾರೆ.